ಬೆಂಗಳೂರಿಗರಿಗೆ ಇದೊಂದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಈಗಾಗಲೇ ನಮ್ಮ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾತಾವರಣ ಹೇಗಿದೆ, ಪರಿಸ್ಥಿತಿ ಹೇಗಿದೆ ಅಂತ ನಮ್ಮೆಲ್ರಿಗೂ ಗೊತ್ತು. ಅತಿಯಾದ ವಾಯು ಮಾಲಿನ್ಯದಿಂದ ಉಸಿರಾಡೋಕ್ಕೂ ಕೂಡ ಗಾಳಿ ಸಿಗ್ತಾವಲ್ಲ. ಸೊ ಹೀಗಾಗಿ ಅಲ್ಲಿನ ಜನರೆಲ್ಲ ಬೆಂಗಳೂರಿಗೆ ವಲಸೆ ಬರ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಹರಿದಾಡ್ತಾ ಇದೆ. ಎಸ್ ಹೌದು, ಉಸಿರಾಡೋಕೆ ಗಾಳಿ ಇಲ್ಲ ಅಂತಂದ್ರೆ ಹೇಗೆ ತಾನೇ ಆ ಒಂದು ಪರಿಸ್ಥಿತಿಲಿ ಇರೋಕ್ಕಾಗತ್ತೆ? ಬೇಕಾಗಿರೋದೇ ಮನುಷ್ಯನಿಗೆ ಉಸಿರಾಡೋಕೆ ಒಳ್ಳೆ ಗಾಳಿ, ಕುಡಿಯೋಕೆ ಒಳ್ಳೆ ನೀರು, ಆಹಾರ, ಇಷ್ಟಿದ್ರೆ ಸಾಕಾಗಿದೆ. ಐಷಾರಾಮಿ ಜೀವನ ಇದ್ರೂ ಮೂಲಭೂತವಾಗಿ ಬೇಕಾಗಿರೋದು ಈ ಮೂರು. ಸೊ ಎಷ್ಟು ದುಡ್ಡು ಕಾಸು ಇದ್ರೂ ಕೂಡ ಒಳ್ಳೆ ಗಾಳಿ ಇಲ್ಲ ಅಂದ್ರೆ ಆರೋಗ್ಯ ಖಂಡಿತ ಹಾಳಾಗೇ ಆಗುತ್ತೆ. ಸೊ ಹೀಗಾಗಿ ಅಲ್ಲಿ ಎಲ್ಲ ಜನ ತಮ್ಮ ಆಸ್ತಿಯನ್ನ ಕೂಡ ಮಾರಿ ಪರ್ಮನೆಂಟ್ ಆಗಿ ಬೆಂಗಳೂರಿಗೆ ಬರೋಕೆ ಸೊ ವಲಸೆ ಬರ್ತಾ ಇದ್ದಾರೆ ಅನ್ನೋ ಸುದ್ದಿ ಈಗ ಎಲ್ಲೆಡೆ ಹರಿದಾಡ್ತಾ ಇದೆ. ಏನು ಇವಾಗ ಅಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ವಾಯು ಮಾಲಿನ್ಯ ಅನ್ನೋದು ಬಹಳನೇ ಹದಗೆಟ್ಟಿದೆ. ಸಾಮಾನ್ಯವಾಗಿ ಒಬ್ಬ ಮನುಷ್ಯ ಉಸಿರಾಡೋಕೆ ಗಾಳಿ ಎಷ್ಟು ಉತ್ತಮವಾಗಿರ್ಬೇಕು ಅಂದ್ರೆ ಒಂದು ಪ್ಯಾರಾಮೀಟರ್ ಅಲ್ಲಿ ಹೇಳೋದಾದ್ರೆ 100ರಿಂದ ಒಳಗೆ AQI level, ವಾಯು ಗುಣಮಟ್ಟದ ಸೂಚ್ಯಂಕ 100 ಮತ್ತೆ 100ರಿಂದ ಒಳಗಿರ್ಬೇಕು. ಆದ್ರೆ ಪ್ರಸ್ತುತ ದೆಹಲಿಯಲ್ಲಿ 427 ಇದೆ, 3 ಪಟ್ಟು ಹೆಚ್ಚಾಗಿದೆ. ಸೊ ಒಂದು ನಂಬರ್ ನೋಡಿದ್ರೇನೆ ಗೊತ್ತಾಗುತ್ತೆ 427 ಅಂದ್ರೆ ಎಷ್ಟು ಹದಗೆಟ್ಟಿದೆ ಗಾಳಿ ಅಂತ ಹೇಳಿ. ಈ ವರ್ಷ 400 ಆಸುಪಾಸಲ್ಲೇ ಇದೆ. ಇನ್ನು ಕಳೆದ ವರ್ಷ 491 ಅತಿಯಾದ ವಾಯು ಮಾಲಿನ್ಯದ ಮಟ್ಟವನ್ನು ಕೂಡ ರೀಚ್ ಮಾಡಿದೆ. ಸೊ 400 ಹತ್ತತ್ರ 500 ಎಲ್ಲ ರೀಚ್ ಆಗಿದೆ. ಇಷ್ಟು ಗಾಳಿ ಹದಗೆಟ್ಟಿದೆ ಅಂದ್ರೆ ಎಷ್ಟೆಲ್ಲ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ. ಉಸಿರಾಡೋಕೆ ಗಾಳಿ ಕೂಡ ಇಷ್ಟೊಂದು ಮಲಿನ ಆಗಿರೋದ್ರಿಂದ ಖಂಡಿತ ಬಹಳಷ್ಟು ಆರೋಗ್ಯ ಸಮಸ್ಯೆ ಬಂದೇ ಬರುತ್ತೆ. ಹಾಗಾಗಿ ಈಗ ಬೆಂಗಳೂರನ್ನ ಚಾಯ್ಸ್ ಮಾಡ್ಕೊಂಡಿದ್ದಾರೆ. ಸೊ ಬೆಂಗಳೂರು ಮಾತ್ರ ಅಲ್ಲ, ಹೈದರಾಬಾದ್ ಆಗಿರ್ಬೋದು, ಪುಣೆ ಆಗಿರ್ಬೋದು, ಎಲ್ಲೆಲ್ಲ ವಾತಾವರಣ ಚೆನ್ನಾಗಿದೆ ಅಲ್ಲಿ ಸೆಲೆಕ್ಷನ್ ಮಾಡ್ಕೊಂಡು ಈಗ ಅಲ್ಲಿಂದ ವಲಸೆ ಬರ್ತಾ ಇದ್ದಾರೆ. ಸೊ ಬಹುತೇಕ ಬೆಂಗಳೂರಿಗೆ ಬರ್ತಾರೆ. ಯಾಕೆ ಅಂದ್ರೆ ಈಗಾಗಲೇ ಗೊತ್ತಿದೆ ಬೆಂಗಳೂರಲ್ಲಿ ಎಷ್ಟು ಜನ ನಮ್ಮ ಕನ್ನಡಿಗರಿಗಿಂತ ಪರಭಾಷಿಗರೇ ಬೇರೆ ಇದ್ದಾರೆ. ಸೊ ಡೆಲ್ಲಿಯಿಂದ ಆಗಿರ್ಬೋದು, ಕೋಲ್ಕತ್ತಾ, ಬಿಹಾರ್ ಎಲ್ಲಾ ರಾಜ್ಯಗಳಿಂದ ಬಂದಿರೋರು ಕೂಡ ನಮ್ಮ ಬೆಂಗಳೂರಲ್ಲಿದ್ದಾರೆ. ಯಾಕೆಂದ್ರೆ ಬೆಂಗಳೂರು ವಾತಾವರಣ ಆಗಿದೆ, ಉದ್ಯೋಗಾವಕಾಶ ಅಷ್ಟಿದೆ, ವಾತಾವರಣ, ಪರಿಸರ ಪ್ರತಿ ಒಂದು ಗ್ರೀನ್ ಸಿಟಿ ಅಂತ ಹೇಳ್ತಾರೆ, IT BT city ಅಂತ ಹೇಳ್ತಾರೆ. ಎಲ್ಲಾ ರೀತಿಯಲ್ಲೂ ಬೆಂಗಳೂರು ಒಂದು ಉತ್ತಮ ಸ್ಥಳವಾಗಿದೆ. ಸೊ ಹಾಗಾಗಿ ಎಲ್ಲಾ ಕಡೆಯಿಂದ ಬೆಂಗಳೂರನ್ನ ಅರಸಿ ಬರ್ತಾರೆ. ಇನ್ನು ನಮ್ಮ ಬೆಂಗಳೂರಿನ ವಾತಾವರಣ ಅಂತ ನೋಡೋದಾದ್ರೆ ಎಷ್ಟೊಂದು ಟ್ರಾಫಿಕ್ ಇದೆ, ಪೊಲ್ಯೂಷನ್ ಇದೆ ಅಂತ ಹೇಳ್ತೀವಿ. ಆದ್ರೂ ಕೂಡ ನಮ್ಮ ಇಲ್ಲಿ ವಾಯು ಮಾಲಿನ್ಯದ ವಾಯು ಗುಣಮಟ್ಟ ಎಷ್ಟಿದೆ ಅಂದ್ರೆ 77 ಪ್ರಸ್ತುತ ಇದೆ. ಅತಿಯಾಗಿ ಅತಿ ಕೆಟ್ಟಿದೆ ಕಳಪೆ ಗುಣಮಟ್ಟ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ 2022ರಲ್ಲಿ 101 ರೀಚ್ ಆಗಿದ್ದು, ಬಟ್ ಈಗ ಪ್ರಸ್ತುತ 77 ಇದೆ. ನಾವು ಬೆಂಗಳೂರನ್ನೇ ಬೈಕೋತೀವಿ, ಇಷ್ಟೊಂದು ಟ್ರಾಫಿಕ್ ಇದೆ, ಇಷ್ಟೊಂದು ಪೊಲ್ಯೂಷನ್ ಆಗುತ್ತೆ ಅಂತ ಹೇಳಿ. ಬಟ್ ಆದ್ರೆ ಡೆಲ್ಲಿ ಪರಿಸ್ಥಿತಿಯನ್ನ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಬೆಂಗಳೂರು ತುಂಬಾನೇ ಅಂದ್ರೆ ತುಂಬಾ ಉತ್ತಮವಾಗಿದೆ. ಹಾಗಾಗಿ ಈಗ ಅಲ್ಲಿಂದ ಎಲ್ಲ ಇಲ್ಲಿಗೆ ವಲಸೆ ಬರ್ತಾ ಇದ್ದಾರೆ. ಇನ್ನು ಅಲ್ಲೂ ಕೂಡ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಎಷ್ಟಾಗುತ್ತೋ ಅಷ್ಟು ನಾವು ವಾಯು ಮಾಲಿನ್ಯವನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಕೆಲವೊಂದು ಥರ್ಡ್ ಸ್ಟೇಜಿಂದು ಪೆಟ್ರೋಲ್ ಗಾಡಿ, ಫೋರ್ತ್ ಸ್ಟೇಜಿನ ಡೀಸೆಲ್ಸ್ ಗಾಡಿ, ಹಾಗೆ ಕಟ್ಟಡ ಕಾಮಗಾರಿ ಮಾಡ್ಬೋದು, ಗಣಿಗಾರಿಕೆ ಮಾಡಬಾರ್ದು, ಕ್ರಷರ್ ಎಲ್ಲ ಯೂಸ್ ಮಾಡ್ಬೋದು, ಈ ರೀತಿಗಳ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಮತ್ತೆ ಮಕ್ಕಳಿಗೆಲ್ಲ ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇದ್ದಾರೆ. ಈ ಮೊದಲು ಸ್ವಲ್ಪ ದಿನದ ಹಿಂದೆ ಕೂಡ ಮೋಡ ಬಿತ್ತನೆ ಕಾರ್ಯ ಕೂಡ ಮಾಡೋಣ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಅಟ್ಲೀಸ್ಟ್ ಮಳೆ ಬಂದು, ಮೋಡ ಇಂದ ಮಳೆ ಬಂದು ಅಲ್ಲಿಂದಾದ್ರೂ ವಾಯು ಮಾಲಿನ್ಯ ಕಡಿಮೆ ಆಗಲಿ ಅಂತ. ಬಟ್ ಏನು ಈ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ, ಯಾವುದು ಕೂಡ ಸಫಲ ಆಗ್ತಾ ಇಲ್ಲ. ವಾಯು ಮಾಲಿನ್ಯ ಅನ್ನೋದು ಅಷ್ಟೇ ಇದೆ ಹೊರತು ಕಡಿಮೆ ಆಗ್ತಾನೆ ಇಲ್ಲ. ಬಟ್ ಜನನು ಏನು ಮಾಡೋಕ್ಕಾಗಲ್ಲ, ಅವರ ಆರೋಗ್ಯ ನೋಡ್ಕೊಬೇಕಾಗಿರತ್ತೆ. ಹಾಗಾಗಿ ಈಗ ವಲಸೆ ಬಂದಿರೋರು ಕೂಡ ಅದೇ ಹೇಳ್ತಾ ಇದ್ದಾರೆ, ನಮ್ಮ ತಂದೆ ತಾಯಿ ಆರೋಗ್ಯ ಹದಗೆಡ್ತಾ ಇದೆ, ನಮ್ಮ ಮಕ್ಕಳು ಆರೋಗ್ಯ ಹದಗೆಡ್ತಾ ಇದೆ. ಸೊ ನಾವು ಲೈಫಲ್ಲಿ ದುಡಿಮೆ ಮಾಡೋದೇ ತಂದೆ ತಾಯಿ ಮಕ್ಕಳಿಗೋಸ್ಕರ ಅಂದಮೇಲೆ ಖಂಡಿತ ಅವ್ರ ಆರೋಗ್ಯನ ನೋಡಬೇಕು ಅಂತ ಕೆಲವ್ರು ಜನ ಚಳಿಗಾಲ ಮುಗಿಯೋವರೆಗೂ ಅಂತ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇನ್ನು ಕೆಲವು ಪರ್ಮನೆಂಟ್ ಆಗಿ ಅಲ್ಲಿ ಆಸ್ತಿ ಪಾಸ್ತಿಗಳನ್ನೆಲ್ಲ ಮಾರ್ಕೊಂಡು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಸೊ ಈಗ ಬಂದ ಮೇಲೆ what next, Bengaluru ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಊಹೆ ಮಾಡಕ್ ಸದ್ಯಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿನೂ ಕೂಡ ಸಾಕಷ್ಟು ಜನಸಂಖ್ಯೆ ಇದ್ದಾರೆ, ಅದ್ರಲ್ಲಿ ಎಷ್ಟು ಜನ ಈ ರೀತಿ ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಈಗಾಗಲೇ ಬೆಂಗಳೂರಲ್ಲೂ ಕೂಡ ಬೇರೆ ಭಾಷೆಯವರು ಜಾಸ್ತಿ ಇದ್ದಾರೆ. ಆ್ಯಂಡ್ ನಮ್ಮಲ್ಲೂ ಕೂಡ ಜನ ಜಾಸ್ತಿ ಆದಷ್ಟು ಈ ರೀತಿಯ ವಾಯು ಮಾಲಿನ್ಯ, ವಾಹನ ದಟ್ಟಣೆ ಸಮಸ್ಯೆಗಳು ಹೆಚ್ಚಾಗ್ತಾನೆ ಇರುತ್ತೆ. ಮತ್ತು ಅಷ್ಟು ಹೆಚ್ಚಿನ ಮಂದಿ ವಲಸೆ ಬಂದಾಗ ನಮ್ಮ ಬೆಂಗಳೂರು ಪರಿಸ್ಥಿತಿ ಯಾವ ರೀತಿ ಆಗುತ್ತೆ, ಇಲ್ಲೂ ಅದೇ ರೀತಿ ವಾಯು ಮಾಲಿನ್ಯ ಆಗ್ಲಿಲ್ಲ ಅಂದ್ರೆ ಅದು ನಮಗೆ ಒಂದು ಒಳ್ಳೆ ವಿಚಾರ ಅಂತಾನೆ ಹೇಳ್ಬೋದು. ಸೊ ಏನೇ ಆದ್ರೂ ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಾವು ನಮ್ಮ ಪರಿಸರವನ್ನ ಕಾಪಾಡ್ಕೊಬೇಕಾಗಿದೆ. ಯಾರೇ ಬಂದ್ರು ಬಿಟ್ರು, ಸೊ ನಾವು ನಮ್ಮ ಪರಿಸರವನ್ನ ಕಾಪಾಡ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಯಲ್ಲಿ ಆದಂತಹ ಕೆಲಸಗಳನ್ನ, ಕಾರ್ಯಗಳನ್ನ ಮಾಡ್ತಾ ನಮ್ಮ ಆರೋಗ್ಯದ ಕಡೆ ಆರೋಗ್ಯವನ್ನ ಗಮನದಲ್ಲಿಟ್ಕೊಂಡು, ಏನು ಆಧುನೀಕರಣ ಅನ್ನೋದು ಆಗ್ತಾನೆ ಇರುತ್ತೆ, ಬಿಲ್ಡಿಂಗ್ ಸಿಟಿಗಳು ಡೆವಲಪ್ಮೆಂಟ್ ಆಗ್ತಾನೆ ಇರುತ್ತೆ. ಸೊ ಅದು ಒಂದೇ ಅಲ್ಲ ಅಲ್ವಾ? ಸೊ ಇವೆಲ್ಲ ಮಾಡೋದೇ ನಾವು ನಮ್ಮ ಜೀವನ ಸಾಗ್ಸೋಕ್ಕೆ ಅಂತ ಹೇಳಿದ್ಮೇಲೆ, ಸೊ ನಾವು ನಮ್ಮ ಈ ರೀತಿಯಲ್ಲಿ ವಾಯು ಮಾಲಿನ್ಯ, ವಾತಾವರಣ ಹದಗೆಡೋ ರೀತಿ ನೋಡ್ಕೊಳ್ಬೇಕು. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.